ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಛೋಟಾ ರಾವಣ್ ಕೂಲ್ ಕಣೋ ಕೂಲ್. ಈಗ ರಾಘುಸ್ವಾಮಿಗೆ ನೀನ್ ಆವಾಜ್ ಹಾಕ್ಬೇಡ. ರಾಘುಸ್ವಾಮಿ ಕೋಪ ಮಾಡ್ಕೊಂಡು BMನ ಬೇಗ ಹುಷಾರ್ ಮಾಡ್ತೇ ಹೋದ್ರೆ ಎಂದು ಮೆತ್ತಗೆ ಹೇಳ್ಕೊಂಡು, ಮಾಫಿ ರಾಘುಸ್ವಾಮಿ ಮಾಫಿ, ನಾನು ಜಾಣ ಮರಿ ತರ ಸ್ನಾನ ಮಾಡ್ತೀನಿ, ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ಆವಾಜ್ ಹಾಕೋದಿಲ್ಲ, ನೀವು ಕೋಪ ಮಾಡ್ಕೋಬೇಡಿ ಎಂದು ಪುಟ್ಟ ಕೈನಲ್ಲೇ ಜಗ್ಗಿಡಿದು ಬಕೆಟ್ ನೀರನ್ನು ತಲೆ ಮೇಲೆ ಸುರ್ಕೊಂಡನು ಛೋಟಾ ರಾವಣ್. ಆ ಎಂದು ನಡುಗುತ್ತಾ ಡ್ಯಾನ್ಸ್ ಕೂಡ ಮಾಡಿದನು. ಆದ್ರೆ ಸ್ನಾನ ಮಾತ್ರ ಮಾಡಿ ಮುಗಿಸಿದನು. ಯಾರ್ ಮಗ ಹೇಳಿ? ಸಿಂಹಾದ್ರಿಯ ಮಗ ಮರಿಸಿಂಹ, ಯಾವುದಕ್ಕೂ ಅಂಜಲ್ಲ. ಧನುಷ್ ಅವರೇ, ಹಾಗಾದ್ರೆ ಇನ್ನುಳಿದ ಸತ್ಯ ಏನು ಹೇಳಿ ಪ್ಲೀಸ್.
ಸಾರಿ, ತುಂಬಾ ವರ್ಕ್ ಇದೆ, ಅದಕ್ಕೆ ಮತ್ತೆ ನಾಳೆ ಇನ್ನೊಂದು ಸ್ವಲ್ಪ ಉಳಿದಿರೋ ಎಪಿಸೋಡ್ನು ಹಾಕ್ತೀನಿ.
ನಿಮ್ಗೆ ಮತ್ತೇನ್ ಗೊತ್ತು?
ಓಕೆ, ಮತ್ತೆ ಸಿಗೋಣ.
ಇದ್ರಲ್ಲೇನಾದ್ರೂ ಸತ್ಯ ಮುಚ್ಚಿಟ್ಟು ಯಾರಾದ್ರೂ ತಮಾಷೆ ನೋಡ್ತಾ ಇದ್ದಾರಾ ಎಂದು ಸಿರಿ ಕೇಳುವಾಗ, ವಸಿ ಏನೋ ನಿಂದು, ಇಲ್ಲಿ ವಿರಾಜ್ಗೆ ಏನಾಗುತ್ತೋ ಅನ್ನೋ ಚಿಂತೆ ಮಧ್ಯೆ ಸುಮ್ನೆ ಕೂತ್ಕೊಳ್ಳೋ ಎಂದು ಗದರಿದರು ಆರ್ಯಾನಂದ್.
Thank you.
ಡ್ಯಾಡಿ, ಸತ್ಯ ಇವಾಗ್ಲೂ ಗೊತ್ತಾಗದೆ ಹೋದ್ರೆ ಪಾಪ ಅಲ್ಲಿ ಧೀರೇಂದ್ರ ಅಪ್ಪ ದಿನ ನರಳ್ತಾರೆ ಒಬ್ಬಂಟಿಯಾಗಿ. ಸತ್ಯ ಗೊತ್ತಾದ್ರೆ ಶಿಕ್ಷೆ ಆಗ್ಬೇಕಾದವ್ರಿಗೆ ಆಗತ್ತೆ ಎಂದ ಧನುಷ್ ಕೋಪದಲ್ಲಿ. ಧನು, ಏನೋ ಅದು ಸತ್ಯ? ತಪ್ಪು ಯಾರ್ದು? ಹಾಗಾದ್ರೆ ಧೀರೇಂದ್ರನ ತಪ್ಪಿಲ್ವೇನೋ ಇದ್ರಲ್ಲಿ? ಇನ್ಯಾರ್ದೋ ತಪ್ಪು ಎಂದು ಅಜ್ಜಿ ಕೇಳುವಾಗ, ಹೇಳ್ತೀನಿ ಅಸ್ಲಿ ಕತೆ ನಾನೇ ಹೇಳ್ತೀನಿ ಅಜ್ಜಿ ಎಂದವನು, ಬೇಗ ಬಾ ಎಂದ ಆಸ್ಪತ್ರೆಯ ಬಾಗಿಲ ಕಡೆ ನೋಡ್ತಾ. ಸಾರಿ ವಸಿ, ಲೇಟ್ ಆಯ್ತು, ಡ್ಯಾಡಿ ಫ್ಲೈಟ್ 1 hour delay ಆಯ್ತು, ಸಾರಿ ತಗೋ ಎಂದು ಕೈಗಿಟ್ಟಳು ಫೋಟೋಸ್ನ. ಯಾರದು ಅಂತ ಎಲ್ರು ನೋಡುವಾಗ ಕಂಡಿದ್ದು ಸನಾ, ಅದೇ ಧನುಷ್ ಗರ್ಲ್ ಫ್ರೆಂಡ್ ಕ್ಯಾಂಡಿ. ಹೌದು, ಇಬ್ರು ಬ್ರೇಕಪ್ ಅಂದು ಪ್ಯಾಚಪ್ ಆಗಿದ್ದಾರೆ. ಸನಾ ಮೇಡಮ್ ನೀವಾ ಎಂದು ಸಿರಿ ನೋಡುವಾಗ, thanks candy ಎಂದವನು ಎಲ್ಲರ ಕಡೆ ನೋಡಿ, ಈ ಫೋಟೋ ನೆನ್ಪಿದ್ಯಾ ಮಮ್ಮಿ ನೋಡಿ ಎಂದು ಅವರ ಅಮ್ಮನ ಕೈಗೆ ಆ ಫೋಟೋವನ್ನ ಕೊಟ್ಟ. ಫೋಟೋನ ಕೈಗೆತ್ತಿಕೊಂಡವಳು ಒಂಥರ ಭಯದಲ್ಲೇ ನೋಡಿ, ಇದೇ ಇದು ಇದು ಊರಬ್ಬ ನಡೆದಾಗ ತೆಗೆಸ್ಕೊಂಡಿರೋ ಫೋಟೋ ಎಂದಳು ಸುಶೀಲಾ. ಅವತ್ತು ಬರೀ ಊರಬ್ಬ ನಡೀತಾ ಮಮ್ಮಿ ಎಂದ. ಹಾ ಎಂದು ತಬ್ಬುಬ್ಬುಗೊಂಡಾಗ ಆ ಫೋಟೋ ಕೈಗೆತ್ತಿಕೊಳ್ಳುವ ಗಿರಿಜಾ ಸ್ವಲ್ಪ ಯೋಚಿಸಿ, ಇದು ನನ್ನ ಮತ್ತೆ ಧೀರು ಅವರ ಮದ್ವೆ ನಿಶ್ಚಯ ಆದ ದಿವಸ ಎಂದರು. ಹೌದು, ಸರಿಯಾಗಿ ಹೇಳಿದ್ರಿ ಅಮ್ಮ ಎಂದವನು ನಗುತ್ತಾ ಸುಶೀಲಾ ಬಳಿ ಹೆಜ್ಜೆ ಹಾಕ್ತಾ, ಇದೇನು ಮಮ್ಮಿ ಎಂದು ಲೆಟರ್ ಕೊಟ್ಟ. ಆ ಲೆಟರ್ ನೋಡ್ದವಳೆ, ಇದೆಲ್ಲ ಯಾಕೋ ತಂದಿದ್ಯಾ, ಇದೆಲ್ಲ ಎಲ್ ಸಿಕ್ತು ನಿಂಗೆ ಎಂದು ಹರಿಬೇಕು. ತಕ್ಷಣ ಗಿರಿಜಾ ಅದನ್ನ ಕೈಗೆತ್ಕೊಂಡ್ರು. ಹಾಗೆ ನೋಡಲು ಒಂದು ಕ್ಷಣ ಅವರ ಎದೆ ನಿಂತಂತಾಯ್ತು. ಹಾಗಾದ್ರೆ ಆ ಲೆಟರ್ ಅಲ್ಲಿ ಏನಿತ್ತು, ಏನ್ ನಡೀತಾ ಇದೆ ಸುಶೀಲಾ ಅಸಲಿ ಸತ್ಯದ ಕತೆ ನೋಡೋಣ. ಚಳಿ ಎನಿಸಿದ್ರು ಪುಟಾಣಿ ಚೋಟು ತನ್ನ ಮೈಗೆ ಟವಲ್ ಕಟ್ಟಿಕೊಂಡು ಬಂದು ಏನೋ ಹುಡುಕ್ತಾ ಇದ್ದ. ಎಲ್ಲೋಯ್ತಪ್ಪ ಈ ಮಮ್ಮ ಎಲ್ಲಿಟ್ಟಿದ್ದಾರೆ? ನಂಗಂತೂ ಮಮ್ಮ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಮಮ್ಮ ಪಾಪ BM ಜೊತೆಗೆ ಇದ್ದಾರೆ. ಅವರನ್ನ ಬಿಟ್ಟು ನಾನು ಬೇರೆ ಇಲ್ಲಿಗೆ ಬಂದ್ಬಿಟ್ಟೆ. ಬೇಗ ಬೇಗ ಸಿಗಪ್ಪ, ಮಮ್ಮನಿಗೆ ನಾನು ಜೊತೆ ಇರ್ಬೇಕು ಅಲ್ಲಿ ಎಂದು ದೊಡ್ಡ ಮನುಷ್ಯನ ಹಾಗೆ ಗೊಣಗ್ತಾ ಚೇರ್ ಹಾಕೊಂಡು ಕಬೋರ್ಡ್ ಬಾಗ್ಲು ತೆರೆದು ಇದ್ದ ಬಟ್ಟೆಗಳನ್ನೆಲ್ಲ ಎಳ್ದಾಡ್ದ. ಆದ್ರೂ ಅವನ ಕೈಗೆ ಕಣ್ಗೆ ಬೇಕಾದ್ದು ಬಿದ್ದಿಲ್ಲ ಇನ್ನು. ಅಯ್ಯೋ ಇದೆಲ್ಲಿದೆ ಎಂದು ಮೂತಿ ಮರಚಲು ಅವನ್ ಕಣ್ಗೆ ಬಿದ್ದಿತ್ತು ಪೂಜಾ ಸೆಟ್. ಅದೇ ಅವನ ಪುಟ್ಟ ಪಂಚಶಲ್ಯ. ಇದೆಲ್ಲಿದೆ ಎಂದು ಎತ್ಕೊಂಡು ಹಾಕೊಂಡವನು ಕನ್ನಡಿ ಮುಂದೆ ಬಂದು ಹಣೆಗೆ ಕುಂಕುಮ ಇಟ್ಕೊಂಡು ಈಗ ಏನ್ ಮಾಡೋದು ಎಂದು ಆಲೋಚಿಸುತ್ತಾನೆ. ಅವನು ಪುಟ್ಟ ಮಗು ಅನ್ನೋದು ಮರ್ತು ತನ್ನ BMಗಾಗಿಯೇ ರಿಸ್ಕ್ ತಗೊಳ್ತಾ ಇದ್ದಾನೆ. ಎಲ್ಲದಕ್ಕೂ ಕಾರಣ BM ಮೇಲೆ ಆ ಪುಟ್ಟ ಹೃದಯಕ್ಕಿರುವ ಪ್ರೀತಿ. ಪಾಪ ಅಪ್ಪ ಅಂತ ಗೊತ್ತಿಲ್ಲದೆಯೇ ಇಷ್ಟು ರಿಸ್ಕ್ ತಗೊಳ್ತಾ ಇದ್ದಾನೆ. ಇನ್ನು ಗೊತ್ತಾದ್ರೆ? ಒಮ್ಮೆ ಆ ಪತ್ರವನ್ನ ನೋಡಿದ ಗಿರಿಜಾ ಕಣ್ಗಳು ತುಂಬಿ ಬಂತು. ಅವರ ಹಾವಭಾವ ನೋಡಿದ ಕಲ್ಯಾಣಿಯವರು, ಅಕ್ಕ ಏನಾಯ್ತು, ಏನಿದೆ ಅದ್ರಲ್ಲಿ ಎಂದು ಕೇಳ್ತಾ ಪತ್ರಕ್ಕೆ ಕೈ ಹಾಕಿದ್ರು. ಹಾಗೆ ಪತ್ರ ತೆರೆದು ನೋಡಿ ಕಣ್ಣುಗಳನ್ನ ಅಗಲಿಸಿ ಸುಶೀಲ ಕಡೆ ನೋಡಿದ್ರು. ಯಾಕೋ ಸಿರಿಗೂ ಕುತೂಹಲ ಮೂಡಿತು. ಆ ಪತ್ರವನ್ನ ತನ್ನ ಕೈಗೆ ಪಡೆದು ತೆರೆದು ನೋಡ್ದೋಳಿಗೆ ದೊಡ್ಡ ಹೃದಯ ಬರೆದು ಅದರಲ್ಲಿ ಧೀರೇಂದ್ರ ಹಾಗೂ ಸುಶೀಲ ಎಂದು ಬರೆದಿದ್ದ ಚಿತ್ರ ಕಂಡಿತ್ತು. ಏನಿದು ಅಮ್ಮ ಎಂದು ಎಲ್ಲರ ಕಡೆಗೆ ಆ ಪತ್ರವನ್ನ ತೋರುತ್ತಾ ಸಿರಿ ನೇರವಾಗಿ ಕೇಳ್ಬಿಟ್ಲು. ಸುಶೀಲಾ ಈಗ ಎಲ್ಲರ ಕಣ್ಣೆದುರಿಗೆ ಸಿಕ್ಕಿ ಬಿದ್ದಿದ್ಲು. ಅದು ಏನೋ ಯಾರೋ ಬರ್ದಿದ್ದಾರೆ, ನನ್ಗೇನ್ ಗೊತ್ತು, ಹೇ ವಸಿ ಏನೋ ಇದೆಲ್ಲ ಎಂದು ಮಗನನ್ನೇ ದಂಡಿಸುವಾಗ ಬನ್ನಿ ಎಂದು ಕರೆದನು ಧನುಷ್. ಆಗ ಒಬ್ರು ಅಲ್ಲಿಗ್ ಬಂದ್ರು. ನೋಡಲು ಯಾವುದೋ ಕೆಲ್ಸದಲ್ಲಿರೋರಂತೆ ಕಂಡ್ರು. ಅವರು ಬರವಣಿಗೆ ಪರಿಶೀಲಿಸುವ ತಜ್ಞರು. ಹೇಳಿ ಎಂದವನ ಮುಂದೆ, ಇದು ನೀವು ಕೊಟ್ಟ ಈ ಸ್ಯಾಂಪಲ್ ಮತ್ತೆ ಇದು ನೀವು ಟೆಸ್ಟ್ ಮಾಡೋಕೆ ಹೇಳಿದ ಹ್ಯಾಂಡ್ ರೈಟಿಂಗ್ ಎರಡು ಮ್ಯಾಚ್ ಆಗಿದೆ ಸರ್. ಇದು ಒಬ್ಬರದೇ ಬರಹ ಎಂದು ಟೆಸ್ಟ್ ರಿಪೋರ್ಟ್ ನೀಡಿದನು ಆ ಹುಡುಗ. ಸಿರಿಗೆ ಇದು ಕೇಳಿ ಒಂಥರ ಅನ್ನಿಸ್ತು. ಅಂದ್ರೆ ಏನರ್ಥ ಎಂದು ಸಿರಿ ಕಣ್ಣು ಬಾಯಿ ಬಿಡುವಾಗ, ಅಂದ್ರೆ ಇದು ಮಮ್ಮಿ ಅವ್ರ ಕೈನಲ್ಲಿ ಅವರಾಗೆ ಬರ್ದಿದ್ದಾರೆ ಅಂತ ಅರ್ಥ ಎಂದ ಧನುಷ್. ಈಗ ಆರ್ಯಾನಂದ್ ಅವರು ಕುಸಿದು ಬಿಟ್ಟರು. ಡ್ಯಾಡಿ, ನೀವು ಟೆನ್ಷನ್ ಆಗ್ಬೇಡಿ, ಎದ್ದೇಳಿ ಎದ್ದೇಳಿ ಡ್ಯಾಡಿ ಎಂದು ಏಳಿಸುವಾಗ ಧನುಷ್ ಅಯ್ಯೋ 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 ಎಂದು ಹಣೆ ಚಚ್ಕೊಳ್ತಾರೆ ಆರ್ಯಾನಂದ್. ಡ್ಯಾಡಿ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಎಂದು ಧನುಷ್ ತಡೆಯುವಾಗ, ಅಂದ್ರೆ ನೀನು ನನ್ನ ಬಲವಂತವಾಗಿ ಮದ್ವೆ ಆದೇನೆ ಎಂದು ಕೇಳಿದ್ರು ಆರ್ಯಾನಂದ್ ತುಂಬಾ ನೊಂದುಕೊಳ್ತಾ.
ನಾನ್ ಯಾಕ್ರಿ ಎಂದು ಸುಶೀಲಾ ಹೇಳೋಕೆ ಬಂದಾಗ, ಅಂದ್ರೆ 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 ನೀನು ಮದ್ವೆ ಆದ್ಮೇಲೆ ನನ್ನ ದೂರ ಇಟ್ಟಿದ್ದು ಇದಕ್ಕೇನಾ ಎಂದು ಮತ್ತಷ್ಟು ಹೃದಯಘಾಸಿ ಮಾಡ್ಕೊಳ್ತಾರೆ ಆರ್ಯಾನಂದ್. ರೀ ಇಲ್ಲ ರೀ, ನನ್ ಮಾತ್ ಕೇಳಿ, ಆ ರೀತಿ ಏನೂ ಇಲ್ಲ ಎಂದೇ ವಾದ ಮಾಡ್ತಿದ್ಲು ಸುಶೀಲಾ. ಮತ್ತೆ ಮತ್ತೆ ಇದೇನೇ ಇದು, ನೀನಿದನ್ನ ಬರ್ದಿದ್ಯಾ ಅಂದ್ರೆ ನಿನ್ ಮನ್ಸಲ್ಲಿ ಧೀರೇಂದ್ರ ಇದ್ನ? ಹೇಳೆ, ಅವನನ್ನ ನೀನು ಪ್ರೀತಿ ಮಾಡಿ ನನ್ನ ಮದ್ವೆ ಆದ ಹೇಳೆ, ಹೇಳೆ ಇಲ್ಲ ನಿನ್ನ ಎಂದು ಅವರು ಕೋಳಿಗೆ ಒತ್ತಲು ಬಂದಾಗ, ಇಲ್ಲ ಇಲ್ಲ ಇಲ್ಲ, ಆ ಧೀರೇಂದ್ರನ ಮೇಲೆ ನನ್ಗೆ ಯಾವ ಪ್ರೀತಿ ಗೀತೆ ಇರ್ಲಿಲ್ಲ, ಇಲ್ಲ, ಆದ್ರೆ ಈ ಗಿರಿಜಾ ಮೇಲೆ ದ್ವೇಷ ಇತ್ತು, ಆಗ್ಲೂ ಇತ್ತು, ಈಗ್ಲೂ ಇತ್ತು, ಈಗ್ಲೂ ಇದೆ, ಮುಂದಕ್ಕೂ ಇರುತ್ತೆ ಎಂದು ಹಲ್ಲು ಕಡಿಯುತ್ತಾ ನುಡಿಯುತ್ತಾಳೆ ಸುಶೀಲಾ. ಅವಳ ಮಾತು ಕೇಳಿ ಅಲ್ಲಿದ್ದವರಿಗೆಲ್ಲ ಅಚ್ಚರಿಯ ಜೊತೆಗೆ ನಡುಕ ಹುಟ್ಟಿಸಿತ್ತು. ಮುಂದೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಎಲ್ಲ ವಿಚಾರ ಕ್ಲಿಯರ್ ಮಾಡ್ತೀನಿ. ಇಲ್ಲಿಯವರೆಗೂ ನಿಮಗೆಲ್ಲ ಏನೇನು ಡೌಟ್ ಇದೆ ಅದನ್ನೆಲ್ಲ ತಪ್ಪದೆ ನೀವು ಕಮೆಂಟ್ ಮಾಡಿ. ಪ್ರತಿಯೊಂದಕ್ಕೂ ನಾನು ಮುಂದಿನ ಸಂಚಿಕೆಯಲ್ಲಿ ಉತ್ತರ ಕೊಡ್ತೀನಿ. ಸದ್ಯಕ್ಕೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಆ ಬಿಗ್ ಅಜ್ಜಿ ಸ್ಮಾಲ್ ಅಜ್ಜಿ ಹೇಳ್ದಂಗೆ ನಾನು ನಿಮ್ಮನ್ನೇ ಕೇಳ್ಕೊಳ್ತಾ ಇದ್ದೀನಿ ರಾಘುಸ್ವಾಮಿ, ನನ್ BM ಬೇಗ ಸರಿ ಹೋಗ್ಬೇಕು, CM ಅಂತೂ ಎದ್ದು ಮಾತಾಡ್ಸ್ಬೇಕು, ಪ್ಲೀಸ್ ಹಾಗೆ ಮಾಡ್ತೀರಾ ಎಂದು ಚೋಟು ಕೇಳ್ಕೊಂಡಾಗ ಅದನ್ನ ಬಾಗ್ಲ ಬಳಿ ನಿಂತು ನೋಡಿದ ಸಿರಿ ಕಣ್ಗಳು ತುಂಬಿ ಬಂತು. ಹಾಗೆ ಗಲ್ಲದ ಮೇಲೆ ಬೆರಳಾಡಿಸಿ, ನಂಗೆ ನಾಳೆ ಪಪ್ಪ ನೋಡ್ಲಿಲ್ಲ ಅಂದ್ರೂ ಓಕೆ ರಾಘುಸ್ವಾಮಿ, BM ಮಾತ್ರ ಹುಷಾರಾಗ್ಬೇಕು, ನಾನು ಪಪ್ಪನ್ ನೋಡಿಲ್ಲ, ಅವ್ರು ಬಂದಿಲ್ಲ ಅಂದ್ರೂ ಮಮ್ಮ ಜೊತೆಗಿರ್ತೀನಿ, ಬೇಜಾರಿದೆ ಆದ್ರೂ ಓಕೆ, ಆದ್ರೆ BM ಇಲ್ಲ ಅಂದ್ರೆ ಮಾತ್ರ ನಂಗೆ ಇರೋಕ್ಕಾಗಲ್ಲ ಎಂದು ಚೋಟು ಕಣ್ಣು ತುಂಬಿಕೊಂಡ ಕೂಡ್ಲೆ ಏನಾಯ್ತು ನೋಡೋಣ. ಕತೆ ಓದ್ತಾ ಕೇಳ್ತಾ ಸಪೋರ್ಟ್ ಮಾಡ್ತಿರುವಂಥ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ ಮತ್ತು ರೀಡರ್ಸ್ಗೆ ತುಂಬ ಹೃದಯದ ಧನ್ಯವಾದಗಳು. Thank you so much. ಕತೆಯನ್ನು ಹೀಗೆ ಓದ್ತಾ ಕೇಳ್ತಾ ದಯವಿಟ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ನನ್ನ ಧ್ವನಿ ಕೂಡ ಪರಿಚಯ ಆಗಲಿ ಅಲ್ವಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.